ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಅಭಿನವ ತಿರುಪತಿ ವೆಂಕಟೇಶ್ವರ ದೇವಸ್ಥಾನ ಹನುಮಸಾಗರ ಗ್ರಾಮಕ್ಕೆ ಬಂದಿದ್ದೀವಿ. ವೆಂಕಪ್ಪ ದೇಸಾಯಿ ಎಂಬ ಮಹಾ ವಿಷ್ಣು ಭಕ್ತನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ ಈ ಹನುಮಸಾಗರದ ಬೆಟ್ಟದ ಮೇಲೆ ನೆಲೆಸಿದಂಥ ಒಂದು ಪುಣ್ಯಕ್ಷೇತ್ರ ಇದು. ಮೊದಲಿಗೆ ಬರುತ್ತ ಮಹಾದ್ವಾರ, ಇಲ್ಲಿಂದ ಒಳಗಡೆ ಹೋಗ್ಬೇಕು ನೀವು. ಬನ್ನಿ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಹಚ್ಚ ಹಸಿರಿನ ಮಧ್ಯೆ ಇಲ್ಲಿ ಗಿರಿ ಮೇಲೆ, ಬೆಟ್ಟದ ಮೇಲೆ ಶ್ರೀ ವೆಂಕಟೇಶ್ವರ ಇಲ್ಲಿ ನೆಲೆಸಿದ್ದಾನ. ಮೊದಲು ಅವನ ದರ್ಶನ ಮಾಡ್ಕೊಂಡ್ಬಿಡೋಣ. ಸ್ನೇಹಿತರೆ, 400 ವರ್ಷಗಳ ಹಿಂದೆ ಬಿಜಾಪುರದ ಆದಿಲ್ ಶಾಹಿಗಳ ಆಡಳಿತಕ್ಕೆ ಈ ಹನುಮಸಾಗರ ಮತ್ತು ಸುತ್ತಮುತ್ತಲ ಗ್ರಾಮಗಳು ಒಳಪಟ್ಟಿರ್ತವೆ. ಆದಿಲ್ ಶಾಹಿಗಳ ಒಂದು ಕೆಳ ಚಿಕ್ಕ ರಾಜರು ಅವ್ರಿಗೆ ಸರಿಯಾದ ಕಪ್ಪ ಕಾಣಿಕೆಗಳನ್ನ ಕೊಟ್ಟಿರುವುದಿಲ್ಲ, ಮೋಸ ಮಾಡ್ತಾ ಇರ್ತಾರೆ. ಇದು ತಿಳಿದಂತಹ ಬಿಜಾಪುರ ಆದಿಲ್ ಶಾಹಿ ಅವರನ್ನ ಎಲ್ಲ ಕೆಲಸದಿಂದ ತೆಗೆದುಹಾಕಿ ಆ ಒಂದು ಕೆಲಸಕ್ಕೆ ಇಲ್ಲಿ ಕಾಟಾಪುರದ ದೇಸಾಯಿ ಮನೆತನದ ವೆಂಕಪ್ಪಯ್ಯ ದೇಸಾಯಿ ಎಂಬ ದಿವಾನ್ರನ್ನ ಅಲ್ಲಿ ಕೆಲಸಕ್ಕೆ ನೇಮಕ ಮಾಡ್ತಾರೆ. ನೇಮಕ ಮಾಡಿ ಅವರು ಮೊದಲೇ ಶ್ರೀಮಂತರಾಗಿರ್ತಾರೆ. ಸರಿಯಾದ ಕಪ್ಪು ಕಾಣಿಕೆಗಳನ್ನು ಸರಿಯಾಗಿ ಕೊಟ್ಟು ಅವರು ನಡೀತಾ ಇರ್ತಾರೆ. ಈ ರೀತಿ ಇರಬೇಕಾದ್ರೆ ವೆಂಕಪ್ಪಯ್ಯ ದೇಸಾಯಿ ಅವರು ತಿರುಪತಿ ತಿಮ್ಮಪ್ಪನ ಪರಮ ಭಕ್ತರಾಗಿರ್ತಾರೆ. ಪರಮ ಭಕ್ತರಾಗಿದ್ದು ಪ್ರತಿ ವರ್ಷ ಕಾಲ್ನಡಿಗೆಯಲ್ಲಿ, ಆಗ ವಾಹನಗಳ ಸಂಚಾರ ಇರೋದಿಲ್ಲ, ಹಾಗಾಗಿ ಕಾಲ್ನಡಿಗೆಯಲ್ಲಿ ತಮ್ಮ ಕುಟುಂಬದ ಸಮೇತವಾಗಿ ತಿರುಪತಿ ವೆಂಕಟರಮಣಕ್ಕೆ ಹೋಗ್ತಾ ಇರ್ತಾರೆ. ವಯಸ್ಸಾದ್ಮೇಲೆ ತುಂಬಾ ಕಷ್ಟ ಆಗುತ್ತೆ ಅವರಿಗೆ, ಬೆಟ್ಟಗಳನ್ನ ಹತ್ತಕ್ಕಾಗೋದಿಲ್ಲ, ಏಜ್ ಆಗುತ್ತೆ. ಇದೇ ಒಂದು ಚಿಂತೆಯಲ್ಲಿ ಅವರು ಮಲಗಿ ಹಾಸಿಗೆ ಹಿಡಿತಾರ. ಇನ್ಮೇಲೆ ಇಷ್ಟೆಲ್ಲ ವೈಭೋಗ ಇದ್ರು ಕೂಡ ತಿರುಪತಿ ವೆಂಕಟರಮಣ ದರ್ಶನ ಮಾಡೋಕ್ಕಾಗಲ್ಲ ಹೆಂಗಂತ ಚಿಂತಾಕತೆಯಾಗಿ ಮಲಗೊಂಡಾಗ ಒಂದಿನ ತಿರುಪತಿ ತಿಮ್ಮಪ್ಪ ಕನ್ಸಲ್ಲಿ ಬಂದು, ನಿನ್ನ ಭಕ್ತಿ ಮೆಚ್ಚಿದ್ದೀನಿ, ಇಷ್ಟು ದಿನ ನನ್ನ ಬೆಟ್ಟಕ್ಕೆ ಬಂದಿದ್ದೀಯ, ನಿನ್ಗೆ ಏಜ್ ವಯಸ್ಸಾಗಿತ್ತು, ಇನ್ನು ಬರೋಕ್ಕಾಗಲ್ಲ, ಹಾಗಾಗಿ ನಾನೇ ನೀನು ಇದ್ದಲ್ಲಿ ಬರ್ತೀನಿ ಅಂತ ಹೇಳಿ ಕನಸಲ್ಲಿ ಪ್ರತ್ಯಕ್ಷ ಆಗ್ತಾನೆ. ಮತ್ತು ಹನುಮಸಾಗರ ಬೆಟ್ಟದ ಮೇಲೆ ಒಂದು ಬಂಡೆ ಇದೆ, ಆ ಬಂಡೆ ಮೇಲೆ ನನ್ನ ಪಾದಗಳು ಮೂಡಿರ್ತಾವ, ಅದ್ರ ಮೇಲೆ ಒಂದು ಹಸು ಮಲಗಿರುತ್ತೆ, ಅಲ್ಲಿ ಹೋಗಿ ಪೂಜೆ ಮಾಡಂತ ಹೇಳಿದಾಗ ಆಯ್ತು ಅಂತೇಳಿ ಬಂದು ಬೆಳಗ್ಗೆ ತಮ್ಮ ಕುಟುಂಬದ ಪರಿವಾರದೊಂದಿಗೆ ಬಂದು ಇಲ್ಲಿ ಬಂಡೆ ಶೋಧನೆ ಮಾಡ್ತಾರೆ. ಅಲ್ಲಿ ವೆಂಕಟೇಶ್ವರನ ಪಾದ ಮೂಡಿರ್ತಾವ, ಅದನ್ನ ಭಯಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಮತ್ತೆ ಇಷ್ಟಕ್ಕೆ ಸಾಕಾಗದ ವೆಂಕಪ್ಪಯ್ಯ ದೇಸಾಯಿ ಅವರು ನನಗೆ ಶಿಲಾರೂಪ ಮೂರ್ತಿ ರೂಪದಾಗ ನೀವು ಕಾಣ್ಬೇಕಂತ ಮತ್ತೆ ಬೇಡಿದಾಗ ಕುಷ್ಟಗಿ ಹತ್ರ ಇರುವಂಥ ಕಲಬಾವಿಯಲ್ಲಿ ಆ ಗ್ರಾಮದಾಗ ಒಂದು ಬಾವಿ ಒಳಗೆ ಸಿಗ್ತೀನಿ ಹೋಗಿ ಹುಡುಕು ಅಂತ ಹೇಳಿದಾಗ ಮತ್ತೆ ತಮ್ಮ ಕುಟುಂಬದ ಪರಿವಾರದೊಂದಿಗೆ ಮತ್ತೆ ಕಲಬಾವಿಗೆ ಹೋಗಿ ಅಲ್ಲೆಲ್ಲ ಮೂರ್ತಿಯನ್ನು ಹುಡುಕಾಡ್ತಾರ. ಮೂರ್ತಿ ಕೊನೆಗೆ ಇವ್ರಿಗೆ ಗೋಚರ ಆಗುತ್ತೆ. ಗೋಚರ ಆದ ನಂತರ ಆ ಮೂರ್ತಿಯನ್ನ ಬಹಳ ವಿಜೃಂಭಣೆಯಿಂದ ಭಯಭಕ್ತಿಯಿಂದ ತಗೊಂಡ್ ಬಂದು ಈ ಹನುಮಸಾಗರ ಗುಡ್ಡದ ಮೇಲೆ ಅದನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿ ಪೂಜಾ ಕೈಕಾರ್ಯಗಳನ್ನ ಎಲ್ಲವನ್ನ ಪದ್ಧತಿ ಸರಿಯಾಗಿ ಮಾಡ್ತಾರ. ಪ್ರತಿ ನವರಾತ್ರಿ ಒಂದು ಅಲ್ಲಿ ಮೇನ್ ತಿರುಪತಿ ವೆಂಕಟರಮಣ ಗುಡ್ಡದಾಗ ಹೆಂಗ ರಥೋತ್ಸವ ಎಲ್ಲ ವಿಶೇಷ ಕಾರ್ಯಕ್ರಮ ನಡೀತಾವ, ಅದೇ ತರ ಈ ಹನುಮಸಾಗರದ ಬೆಟ್ಟದ ಮೇಲೆ ಕೂಡ ನವರಾತ್ರಿ ಅಂದು ರಥೋತ್ಸವ ನಡೀತಾವ. ವಿಶೇಷ ಪೂಜೆಗಳನ್ನ ಎಲ್ಲವನ್ನ ಇಲ್ಲಿ ಕೂಡ ಸಲ್ಲಿಸಲಾಗುತ್ತೆ. ಸ್ನೇಹಿತರೆ, ನೀವು ಅಭಿನವ ತಿರುಪತಿಗೆ ಬರೋಕೆ ಕುಷ್ಟಗಿಯಿಂದ 23 ಕಿಲೋಮೀಟರ್ ಆಗುತ್ತೆ. ನೀವು ಮೆಟ್ಲು ಹತ್ಕೊಂಡು ಬರ್ಲಿಕ್ಕೆ ಆ ಕಡೆಯಿಂದ ಮೆಟ್ಲು ವ್ಯವಸ್ಥೆ ಕೂಡ ಇದೆ ಮತ್ತು ಈ ಕಡೆ ರೋಡ್ ಮಾಡಲಾಗಿದೆ. ಸಂಪೂರ್ಣವಾಗಿ ನೀವು ವಾಹನಗಳನ್ನ ಡೈರೆಕ್ಟ್ ಆಗಿ ಇಲ್ಲಿ ಬೆಟ್ಟದ ಮೇಲೆ ತರ್ಬೋದು. ತಂದು ದರ್ಶನ ಮಾಡಿಕೊಂಡು ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ದರ್ಶನ ಮಾಡ್ಬೋದು. ಪೂಜೆಗಳನ್ನು ಸಲ್ಲಿಸಿ ಪ್ರಸಾದವನ್ನ ಎಲ್ಲ ಮಾಡ್ಬೋದು. ಎಲ್ಲ ಥರದ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗುತ್ತೆ. ಹಾಗಾಗಿ ಕುಟುಂಬ ಸಮೇತರಾಗಿ ಬಂದು ಆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಲಿಕ್ಕೆ ಕಷ್ಟ ಆಗುವವರು ಅಭಿನವ ತಿರುಪತಿ ವೆಂಕಟೇಶ್ವರ ದೇವಸ್ಥಾನ ಹನುಮಸಾಗರಕ್ಕೆ ಬಂದು ಅವನ ದರ್ಶನ ಮಾಡಿಕೊಂಡು ವೆಂಕಟೇಶ್ವರನ ಕೃಪೆಗೆ ಹೀಗೆ ಭಕ್ತನೊಬ್ಬನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪ ಇಲ್ಲಿ ಬಂದು ಹನುಮಸಾಗರದ ಬೆಟ್ಟದ ಮೇಲೆ ಇಲ್ಲಿ ನೆಲೆಗೊಳ್ತಾನ. ನೆಲೆಗೊಂಡು ಅವನ ಭಕ್ತಿಗೆ ಮೆಚ್ಚಿ ಇಲ್ಲೇ ಬಂದು ನೆಲೆಸ್ತಾನ. ನೆಲೆಸಿ ಅವರನ್ನ ಭಕ್ತರನ್ನು ಉದ್ಧರಿಸ್ತಾನ. ಹಾಗಾಗಿ ಇದನ್ನ ಹನುಮಸಾಗರ ಬೆಟ್ಟವನ್ನ ಸಾಕ್ಷಾತ್ ತಿಮ್ಮಪ್ಪ ಬಂದು ಇಲ್ಲಿ ನೆಲೆಸಿದ ಮೇಲೆ ಇದನ್ನು ಕೂಡ ಅಭಿನವ ತಿರುಪತಿ ಅಂತ ಹೇಳಿ ನಾಮಕರಣ ಮಾಡಲಾಗುತ್ತೆ. ಸಾಕಷ್ಟು ಒಳಗಡೆ ಭೂ ವರಾಹಸ್ವಾಮಿ ಎಲ್ಲ ಗರುಡ ಹೀಗೆ ಎಲ್ಲ ಒಂದು ದೇವರ ಮೂರ್ತಿಗಳನ್ನ, ಗುಡಿಗಳನ್ನ, ಚಿಕ್ಕ ಚಿಕ್ಕ ಗುಡಿಗಳನ್ನು ಮಾಡಲಾಗುತ್ತೆ. ಮತ್ತು ಪಾಕಶಾಲೆ, ಅಡಿಗೆ ಒಂದು ಎಲ್ಲವನ್ನ ವ್ಯವಸ್ಥೆಯಲ್ಲಿ ಕೂಡ ಇಲ್ಲಿ ಮಾಡಲಾಗಿದೆ. ಸ್ನೇಹಿತರೆ, ನಾವು ತಿರುಪತಿಗೆ ಅಲ್ಲಿ ಅಷ್ಟು ದೂರ ಹೋಗಿ ನೋಡೋಕ್ಕಾಗೋದಿಲ್ಲ, ಕೆಲವೊಂದಿಷ್ಟು ಜನರಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಇಲ್ಲಿ ಅಭಿನವ ತಿರುಪತಿ ಆದಂತ ಹನುಮಸಾಗರ ಬೆಟ್ಟಕ್ಕೆ ಬಂದ್ರೆ ಇಲ್ಲಿ ಕೂಡ ನಾವು ವೆಂಕಟೇಶ್ವರನ ದರ್ಶನ ಮಾಡ್ಬೋದು. ದರ್ಶನ ಮಾಡಿಕೊಂಡು ಅವನ ಒಂದು ಕೃಪೆಗೆ ಪಾತ್ರ ಆಗ್ಬೋದು.
ಸ್ನೇಹಿತರೆ, ಇದು ಅಭಿನವ ತಿರುಪತಿ ಹನುಮಸಾಗರದ ವೆಂಕಟೇಶ್ವರ ದೇವಸ್ಥಾನದ ಒಂದು ಚಿಕ್ಕ ಮಾಹಿತಿಯಾಗಿತ್ತು. ನನಗೆ ತಿಳಿದಂಥ ಮಾಹಿತಿಯನ್ನು ನಿಮ್ಮೆಲ್ಲರೂ ಒಂದಿಗೆ ಹಂಚ್ಕೊಂಡಿದ್ದೀನಿ. ಮುಂದೆ ಇದೇ ಥರ ಸಾಕಷ್ಟು ದೇವರ ವಿಶೇಷ ಕಾರ್ಯಕ್ರಮಗಳನ್ನು, ಚಿಕ್ಕ ಕಥೆಗಳನ್ನು ನಿಮ್ಮೆಲ್ರಿಗೂ ಎದುರಿಗೆ ಸಾದರಪಡಿಸ್ತೀನಿ. ಮುಂದೆ ಇದು ಇವತ್ತಿನ ವೆಂಕಟೇಶ್ವರ ತಿರುಪತಿ ವೆಂಕಟೇಶ್ವರ ಅಭಿನವ ತಿರುಪತಿಯಾಗಿ ಇಲ್ಲಿ ಬಂದು ನೆಲೆಸಿದಂಥ ವಿಶೇಷ ಧಾರ್ಮಿಕ ಕ್ಷೇತ್ರದ ಭೇಟಿಯಾಗಿತ್ತು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದಿಷ್ಟು ಧಾರ್ಮಿಕ ಕ್ಷೇತ್ರದ ಭೇಟಿ ಮಾಡಿಸ್ತೀನಿ. ಅಲ್ಲಿವರೆಗೂ Mr Manju KA 37 Traveller YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಂದಿಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ನನ್ನನ್ನು ಪ್ರೇರೇಪಿಸಿ. ಎಲ್ರಿಗೂ ನಮಸ್ಕಾರ.